ಎಂಪೈರ್ ಕೆಲಸ ಮಾಡಿಬಿಟ್ಟು.
ಮುನ್ನೂರ ಐವತ್ತು ವಡೆ ಖಾಲಿ.
Hi hello friends, welcome back to our channel. ನಾವಿವತ್ತು ಕೆಂಗೇರಿಲಿರುವಂತ ಒಂದು ಹೋಟೆಲ್ ಇದು ಎಸ್ ಎಲ್ ವಿ ಅನ್ಬಿಟ್ಟು, ಸೊ ಇಲ್ಲಿಗೆ ಬಂದಿದ್ದೀವಿ. ಇದು ಬಂದು ಕೆಂಗೇರಿ ರೈಲ್ವೆ ಸ್ಟೇಷನ್ ಇಂದ ಜಸ್ಟ್ ಒಂದು ತರ್ಟಿ ಮೀಟರ್ ಒಂದು ನಿಯರ್ ಇರುವಂತದ್ದು. ಆಕ್ಚುಲಿ ಕೆಂಗೇರಿ ರೈಲ್ವೆ ಸ್ಟೇಷನ್ ಪ್ಯಾರಲಲ್ ರೋಡ್ ಅಲ್ಲಿ ಇರುವಂತದ್ದು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಹೈಜಿನಿಕ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದಾರೆ. ಸೊ ಯಾವ ತರ ಮಾಡ್ತಾ ಇದಾರೆ ಅಂತ ನಮ್ಮ ಓನರ್ ಇದಾರೆ, ಅವ್ರನ್ನೇ ಕೇಳೋಣ ಬನ್ನಿ ಯಾವ ತರ ಅಂತ. ಹಾಯ್ ಫ್ರೆಂಡ್ಸ್, ನಮ್ ಜೊತೆ ಸತ್ಯವೇಲು ಅವರು ಅಂತ ಮೇನ್ ಇನ್ಚಾರ್ಜ್ ಇವರು ಈ ಹೋಟೆಲ್ ನಲ್ಲಿ. ಅವ್ರ ಹತ್ರನೇ ಕೇಳೋಣ ಬನ್ನಿ ಏನ್ ಹೇಳ್ತಾರೆ ಅಂತ ಈ ಹೋಟೆಲ್ ಬಗ್ಗೆ.
ಸರ್ ನಮಸ್ಕಾರ, ನನ್ನ ಹೆಸರು ಸತ್ಯವೇಲ. ನಾನು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸೊ ಹೋಟೆಲ್ ಡಿಪಾರ್ಟ್ಮೆಂಟ್ ನಮ್ದೇ ಕೆಲಸ. ಎಂಪೈರ್ ಕೆಲಸ ಮಾಡಿಬಿಟ್ಟು ಎಂಪೈರ್ ಕೆಲಸ ಮಾಡಿಬಿಟ್ಟು ಬಿಟ್ಬಿಟ್ಟೆ. ಇವಾಗ ಸ್ವಂತವಾಗಿ ನಾವು ಹೋಟೆಲ್ ಮಾಡಿಕೊಂಡೆ ಸರ್. ಇಲ್ಲಿ ಕೆಂಗೇರಿ ಆಕ್ಚುಲ್ ಹೋಟೆಲ್ railway station road sir. So ಎಲ್ಲ ಬೆಳಗ್ಗೆ ಆರು ಗಂಟೆಯಲ್ಲಿ ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ಎಲ್ಲ ಐಟಮ್ ಸಿಗುತ್ತೆ ಸರ್. ಏನ್ ಬೇಕೋ ಎಲ್ಲ ಐಟಮ್ ಸಿಗುತ್ತೆ ಸರ್. ಬೆಳಗ್ಗೆ ಇಡ್ಲಿ ಸಿಗುತ್ತೆ, ಬಿಸಿ ಬಿಸಿ ಇಡ್ಲಿ, ಪೂರಿ, ಪಲಾವ್, ಚಿತ್ರಾನ್ನ, ಸೆಟ್ ದೋಸೆ, ಪ್ಲೇನ್ ದೋಸೆ, ಮಸಾಲೆ ದೋಸೆ ಎಲ್ಲ ಸಿಗುತ್ತೆ ಸರ್. ಮಸಾಲೆ ಉದ್ದಿನ ವಡೆ ಸರ್ ಆರೂವರೆಗೆ ಸಿಗುತ್ತೆ ಸರ್. ನಿಮ್ಗೆ ಆರೂವರೆಗೆ ಎಲ್ಲ ಬಿಸಿ ಬಿಸಿ ಎಲ್ಲ ಕೊಡ್ತಾರೆ ಸರ್. ಮಧ್ಯಾಹ್ನ ಮುದ್ದೆ, ಅನ್ನ ಸಾಂಬಾರು, ಉಪ್ಸಾರು, ಪರೋಟ, ಚಪಾತಿ ಎಲ್ಲ ಸಿಗುತ್ತೆ ಸರ್. ಸರ್ ಇಪ್ಪತ್ತು ರೂಪಾಯಿ ಮುದ್ದೆ, ಆ ರೈಸ್ ಇಪ್ಪತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಸರ್.
ಇಡ್ಲಿ ದಿನ ಒಂದ್ ಸಾವಿರದ ನೂರು ಇಡ್ಲಿ ನಾವು ಸೇಲ್ ಮಾಡ್ತೀವಿ, ಖಾಲಿ ಆಗುತ್ತೆ.
ಆ, ನೋಡಿ ಫ್ರೆಂಡ್ಸ್, ಇದು ಬಿಸಿ ಬಿಸಿ ಇಡ್ಲಿನ ತೆಗಿತಾ ಇರುವಂತದ್ದು. ನೋಡಿ, ಇಡ್ಲಿಗಳು ಮತ್ತೆ ಅಲ್ಲಲ್ಲೇ ಖಾಲಿ ಆಗ್ಬಿಡುತ್ತೆ. ಸೊ ಅಲ್ಲಲ್ಲೇ ಬಿಸಿ ಬಿಸಿನೂ ಕೊಡ್ತಾ ಇರ್ತಾರೆ ಕಸ್ಟಮರ್ಸ್ ಯಾರೇ ಬಂದ್ರು ಕೂಡ. ನೋಡಿ, ಮಲ್ಲಿಗೆ ಇಡ್ಲಿ ಅನ್ಬಿಟ್ಟು ಇದು ಸಾಫ್ಟ್ ಆಗಿರುತ್ತೆ, ನೋಡ್ಬೋದು, ತುಂಬಾ ಸಾಫ್ಟ್ ಇದೆ. ಆ, ನೋಡಿ ಫ್ರೆಂಡ್ಸ್, ಇದು ಇಡ್ಲಿ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ನೋಡಿ, ತುಂಬಾ ಸಾಫ್ಟ್ ಆಗಿದೆ. ಆ, ನೋಡಿ ಫ್ರೆಂಡ್ಸ್, ಇದು ಮಸಾಲೆ ವಡೆ ಮತ್ತೆ ಉದ್ದಿನ ವಡೆ ಮಾಡಿರುವಂತದ್ದು. ಬೆಳಿಗ್ಗೆ ಆರು ಗಂಟೆಗೆನೆ ರೆಡಿ ಇರುತ್ತೆ. ನೀವು ರೈಲ್ವೆ ಸ್ಟೇಷನ್ ಕೆಂಗೇರಿ ಸೈಡ್ ಬಂತು ಅಂತಂದ್ರೆ ಬೇಕಾದ್ರೆ ಟ್ರೈ ಮಾಡ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಬೆಂದಿದೆ. ಮತ್ತೆ ಇದು ಉದ್ದಿನ ವಡೆ ಜಸ್ಟ್ ಫೈವ್ ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿ ಬೆಂದೈತೆ. ಗ್ರೀನ್ ಚಟ್ನಿಗೆ ಯಾವುದೇ ಮಿಕ್ಸಿ ಈ ತರ ಯೂಸ್ ಮಾಡಲ್ಲ, ಗ್ರೈಂಡರ್ ಅಲ್ಲೇನೆ ಕ್ಲೀನ್ ಆಗಿ ರುಬ್ತಾ ಇರುವಂತದ್ದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ, ನೋಡಿ, ಇವರು ರೆಡ್ ಚಟ್ನಿನ ಮಾಡಿರುವಂತದ್ದು. ಇಡ್ಲಿಗೆ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಸರ್, ಚಿತ್ರಾನ್ನ, ಕಡಲೆ ಬೀಜ ಒಗ್ಗರಣೆ ಹಾಕಿ ನಾನು ಚೆನ್ನಾಗೈತೆ. ನೋಡಿ ಸರ್, ಉದ್ದ ಉದ್ದ ಐತೆ, ತುಂಬಾ ಚೆನ್ನಾಗೈತೆ. ಪ್ಲೇಟ್ ನಲವತ್ತು ರೂಪಾಯಿ ಸರ್, ಒಂದು ಪ್ಲೇಟ್ ನಲವತ್ತು ರೂಪಾಯಿ ಅಷ್ಟೇ. ನೋಡಿ ಸರ್. ಸರ್ ನೋಡಿ ಸರ್, ರೈಸ್ ಬಾತ್ ಆರು ಗಂಟೆಗೆ ರೆಡಿ ಮಾಡ್ಬೋತೇನೆ, ಹತ್ತುವರೆಗೆಲ್ಲ ಎಲ್ಲ ಖಾಲಿ ಆಗ್ಬಿಡುತ್ತೆ. ಮೂವತ್ತು ರೂಪಾಯಿ ಒಂದು ಪ್ಲೇಟ್, ನಲವತ್ತು ರೂಪಾಯಿ ಅಷ್ಟೇ ಸರ್. ನೋಡಿ ಸರ್, ಕೆಂಪು ಚಟ್ನಿ ಬರುತ್ತೆ, ತುಂಬಾ ಟೇಸ್ಟ್ ಚೆನ್ನಾಗೈತೆ ಸರ್. ನೋಡಿ ಸರ್, ಬಿಸಿ ಬಿಸಿ ಪೂರಿ ಬರೀ ಮೂವತ್ತು ರೂಪಾಯಿ ಸರ್. ಹೌದು, ಇಲ್ಲ ಪೂರಿ ಪೂರಿ ಬಿಸಿ ಬಿಸಿ ಪೂರಿ ಕೊಡಿ ಬೇಗ. ಒಂದ್ ಪ್ಲೇಟ್ ಪೂರಿಯಾ? ನಲ್ವ ನಲ್ವತ್ತೆ ಬೇರೆ ಹತ್ತು ರೂಪಾಯಿ ಚೇಂಜ್ ಇಲ್ಲ ಅಣ್ಣ, ಚೇಂಜ್ ಹತ್ತು ರೂಪಾಯಿ ಕೊಡೋಣ ಸರ್. ಹೇಳಿ, ಆರು ಇಡ್ಲಿಯಾ? ಹಾ, ಕೊಡಕ್ಕಲ್ಲ ಮಾಡಬೇಡ. ಆಯ್ತು ಸರ್, ಚಟ್ನಿ ಸಾರು ಹಾಕಲ್ಲ ಸರ್. ಪೂರಿ ಪೂರಿ ಹಾಕಿ, ಪೂರಿ ಬೇಗ ಕೊಡಿ.
Received Paytm payment of fifty rupees.
ಸರಿ ಸರ್. Sir ಹೇಳಿ, ಪೂರಿ ಎಷ್ಟ ಸರ್? ಒಂದ್ ಪ್ಲೇಟಾ?
ಆ, ನೋಡಿ ಫ್ರೆಂಡ್ಸ್, ಇಲ್ಲಿ ಡೈಲಿ ಮಸಾಲೆ ವಡೆ ಮತ್ತೆ ಉದ್ದಿನ ವಡೆ ಆ, ಇಲ್ಲ ಅಂದ್ರೂ ಸಿಕ್ಸ್ ಕೆಜಿ ಖಾಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆ, ನಮ್ಮ ಹತ್ರ ಮುನ್ನೂರಿಂದ ಮುನ್ನೂರ ಐವತ್ತು ವಡೆ ಖಾಲಿ ಆಗತ್ತೆ. ಇಲ್ಲಿ ನೋಡ್ಬೋದು ನೀವು, ಒಂದೊಂದು ಇಷ್ಟಿಷ್ಟ್ ಬರುತ್ತೆ ಅಂಡ್ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿನೇ ಇರುತ್ತೆ. ಹೆಲ್ತಿಯಾಗಿ ಮಾಡಿರ್ತೀವಿ. ಯಾವ್ದು ಜಾಸ್ತಿ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಹಾಕಿ ಏನು ಮಾಡಿರಲ್ಲ. ಹೆಲ್ತಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಮಾಡಿರ್ತೀವಿ. ಆಯಿಲ್ ಎಲ್ಲ ಜಾಸ್ತಿ ಏನು ಇರೋದು ಇಲ್ಲ.
ಆ, ನೋಡಿ ಫ್ರೆಂಡ್ಸ್, ಇದು ಪೂರಿ ಹಾಕ್ತಾ ಇರುವಂತದ್ದು.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮ ಇನ್ನೊಬ್ರು ಒಬ್ರು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಇಲ್ಲಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಪೂರಿ ಕೂಡ ತುಂಬಾ ಉಬ್ಬಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಬನ್ನಿ, ಅವ್ರ ಹತ್ರನೇ ಕೇಳೋಣ ಯಾವ ತರ ರಿವ್ಯೂಸ್ ಇದೆ ನೋಡ್ಬೋದು. ಮೇಡಮ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಹತ್ತು ವರ್ಷದಿಂದ ಮಾಡ್ತಾ ರಾಧಾ ಅಂತ.
ನಿಮ್ಮ ಹೆಸರು? ನಿಮ್ಗೆ ಏನು ಅನ್ಸುತ್ತೆ ಇಲ್ಲಿ ಕೆಲಸ ಮಾಡೋದು?
ನಮ್ಗೂ ಓಕೆ ಅನಿಸ್ತಿದೆ.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಎಲ್ಲ ನನ್ ಜವಾಬ್ದಾರಿಯಾಗಿ ನಾನ್ ಮಾಡೋದು.
ತುಂಬಾ ಇಂಟ್ರೆಸ್ಟ್ ಆಗಿದೆ.
ತುಂಬಾ ಇಂಟ್ರೆಸ್ಟ್. ಇದು ನಮ್ಮ ಮನೆ ಕೆಲಸ, ನಮ್ಮ ಮನೆ ಅಂತ ನಾನು ಹತ್ತು ವರ್ಷದಿಂದ ಸತಿ ಅಂತ ತಮ್ಮ ರೀತಿ ಕೆಲಸ ಮಾಡ್ತೀನಿ.
ಆ ನೋಡಿ ಫ್ರೆಂಡ್ಸ್, ಇದು ದೋಸೆ ಹಾಕ್ತಾ ಇರುವಂತದ್ದು. ಆ ನೋಡಿ ಫ್ರೆಂಡ್ಸ್, ಇದು ದೋಸೆ ಹಿಟ್ಟು ರೆಡಿ ಮಾಡಿರುವಂತದ್ದು. ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ ನೋಡಿ ಇದು ಫ್ರೆಂಡ್ಸ್, ಇದು ಪೂರಿ ಸಾಗ್ ಮಾಡಿರುವಂತದ್ದು. ನೋಡಿ, ತುಂಬಾ ಟೇಸ್ಟಿಯಾಗಿ ಮಾಡಿರುವಂತದ್ದು. ಏನ್ ಸಾಗು ಅಂತಾರೆ ಇದಕ್ಕೆ? ಬಾಂಬೆ ಸಾಗು ಅಂತ ಹೇಳ್ತಾ ಇದಾರೆ. ತುಂಬಾ ಚೆನ್ನಾಗಿ ಮಾಡಿರುವಂತದ್ದು. ಹಾಯ್ ಹಲೋ ಫ್ರೆಂಡ್ಸ್, ಇನ್ನೊಬ್ರು ಕಸ್ಟಮರ್ ಇಲ್ಲಿ ಇದ್ದಾರೆ. ಅವ್ರು ಕೂಡ ಇಲ್ಲಿ ಡೈಲಿ ರೆಗ್ಯುಲರ್ ಕಸ್ಟಮರ್. ಯಾವ ತರ ಟೇಸ್ಟ್ ಮತ್ತೆ ಹೈಜಿನಿಕ್ ಕ್ಲೀನ್ನೆಸ್ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ರಾಜೇಶ್ ಅಂತ. ರಾಜೇಶ್ ರಾಜೇಶ್ ಅಂತ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ನಾನು ಆಲ್ಮೋಸ್ಟ್ ಒಂದು ಟೂ ಇಯರ್ ಇಂದ ಬರ್ತಾ ಇದ್ದೀನಿ. ರೆಗ್ಯುಲರ್ ಆಗಿ ಬೆಳಗ್ಗೆ ಟೈಮ್ ತಿಂಡಿ ಮಾಡ್ತಾ ಇರ್ತೀನಿ.
ಹೇಳ್ತಾರೆ
ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಟೇಸ್ಟ್. ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ನಿಮ್ಗೆ ಮತ್ತೆ ಮತ್ತೆ ಬರ್ಬೇಕು ಅನ್ಸ್ತಾ ಇರುತ್ತೆ.
ಮತ್ತೆ ನೀವು ಇಲ್ಲಿ ಏನ್ ಇಷ್ಟಪಡ್ತೀರಾ? ಯಾವ
ಸರ್, ಆಲ್ಮೋಸ್ಟ್ ಎಲ್ಲ ಫುಡ್ ಇಷ್ಟ ಇದೆ. ನನ್ ಚಿತ್ರಾನ್ನ ತುಂಬಾ ಇಷ್ಟ. ಚಿತ್ರಾನ್ನ
ಇಡ್ಲಿ ಮತ್ತೆ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ ನನಗೆ ಚಿತ್ರಾನ್ನ ತುಂಬಾ ಇಷ್ಟ.
ಚಿತ್ರಾನ್ನ ತಗೊಂಡಿದ್ದೀರಾ?
ಹೌದು.
ಸೊ ನಾನು ಕೂಡ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಐಟಮ್ನು ಸ್ವಲ್ಪ ಸ್ವಲ್ಪ ತಗೋತಾ ಇದ್ದೀನಿ. ನೋಡಿ, ಮೊದಲಿಗೆ ಬಾತು ಮತ್ತು ಇಡ್ಲಿ ತಗೋತಾ ಇದ್ದೀನಿ. ಅದ್ರ ಜೊತೆಗೆ ರೆಡ್ ಚಟ್ನಿ ಹಾಕ್ಸ್ಕೊತಾ ಇದ್ದೀನಿ. ಸೊ ಇದು ಮಸಾಲೆ ವಡೆ, ಹಾಗೆಯೇ ಉದ್ದಿನ ವಡೆ ಒಂದು ತಗೋತಾ ಇದ್ದೀನಿ. ಏಕೆಂದರೆ ಎಲ್ಲನೂ ಟೇಸ್ಟ್ ಮಾಡಿ ಹೇಳೋಣ ಅಂದ್ಬಿಟ್ಟು ಮತ್ತೆ ತಗೋತಾ ಇದ್ದೀನಿ. ಸೊ ಒಂದು ದೋಸೆನೂ ಹಾಕಿದ್ದಾರೆ. ದೋಸೆ ಅಂತೂ ತುಂಬ ಚೆನ್ನಾಗಿದೆ. ಯಾವುದೇ ಆಯಿಲ್ ಕಂಟೆಂಟ್ ಅಂತೂ ಇಲ್ಲ. ನೀವು ಕೂಡ ಟೇಸ್ಟ್ ಮಾಡ್ಬೋದು. ನಾನು ಅಲ್ಲಲ್ಲೇ ಟ್ರೈ ಮಾಡ್ತಾ ಇರ್ತೀನಿ, ತುಂಬ ಸೂಪರಾಗಿದೆ. ನೀವು ಬೇರೆ ಕಡೆಗೂ ಇಲ್ಲಿಗೂ ಟ್ರೈ ಮಾಡಿದ್ರೆ ದೋಸೆ ಅಂತೂ ಒಂದು ಸ್ವಲ್ಪನೂ ಆಯಿಲ್ ಕಂಟೆಂಟ್ ಏನೂ ಇರೋಲ್ಲ, ತುಂಬ ಚೆನ್ನಾಗಿದೆ. ಯಾವಾಗಲಾದರೂ ಒಂದು ಟೈಮ್ ಈ ಕಡೆ ಬಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಡ್ತೀರಾ, ಏಕೆಂದರೆ ಅಷ್ಟು ಚೆನ್ನಾಗಿದೆ. Thank you friends.